ನಮಸ್ಕಾರ ಎಲ್ಲರಿಗೂ, welcome back to my channel. Shivaratri ಪೂಜೆ ಆಗೇತ್ ನೋಡ್ರಿ. ಈಗ ಹೂವು ಹಣ್ಣು ಎಲ್ಲ ತೊಗೊಂಬರಕ್ಕೆ ಹೋಗ್ಯಾರ ಇನ್ನೂ ನಮ್ಮ ಮನೆಯವರು. ನಂದಂತೂ ಪೂಜೆ ಎಲ್ಲ ಆತು. ಮತ್ತು ಹೊರಗಡೆ ರಂಗೋಲಿ ಎಲ್ಲ ಹಾಕಿ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದೈತೆ ನೋಡ್ರಿ. ಮೊದ್ಲು vlog ಶುರು ಮಾಡಿದ ತಕ್ಷಣ ನಮ್ಮ ಮನೆ ದೇವರ ದರ್ಶನ ಮಾಡ್ಸಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ನೋಡ್ರಿ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗ್ದತಿ. ಹಣ್ಣುಗಳು ಬಂದಾವ ನೋಡ್ರಿ, ಕಲ್ಲಂಗಡಿ ಹಣ್ಣು ಮತ್ತು ಬಾಳೆಹಣ್ಣು ಮತ್ತು ದ್ರಾಕ್ಷಿ ಹಣ್ಣು, ಜೊತೆಗೆ ಚಿಕ್ಕು ಹಣ್ಣು, ಮೂರು ಹಣ್ಣು ತೊಗೊಂಬಂದಾರ ನೋಡ್ರಿ. ಸಾರಿ, ನಾಲ್ಕು ಥರದ ಹಣ್ಣು ತೊಗೊಂಬಂದಾರ. ಇನ್ನು ಖಜೂರಂತೂ ಮನ್ಯಾಗ ಅದಾವ್ರಿ. ಇವನು ಸಿದ್ದುನ ಪೇಪರ್ ಅದಾವು ನಾಳೆ, ಹೆಂಗಾಗಿ ಓದ್ಕೊಂಡ ಕುತ್ಕೊಂಡಿದ್ದ. ಎಲ್ಲ ತಂದ ಮೇಲೆ ತೆಗೆದು ಇಟ್ಟಿನಿ. ಇನ್ನು ಎಲ್ಲ ತೊಳೆದು ನೈವೇದ್ಯಗೆಲ್ಲ ತೆಗಿಬೇಕು ಹಣ್ಣು. ಖಜೂರನು ಭಾಳ ಇತ್ತಲ್ಲ, ಹೀಗಾಗಿ ಬೇಡ ಅಂತಂದು ಬಿಟ್ಟೆ ತರಿಸೋದು. ಇನ್ನು ಎಷ್ಟು ತೊಗೊಂಡ ಖಜೂರ ಐತೆ ನೋಡ್ರಿ. ಹಿಂಗಾಗಿ ಇನ್ನು ಮೇನ್ ಅಂದ್ರೆ ಈ ಕಡೆಗೆ ಸಾಬುದಾನನ ಮಾಡ್ತಾರೆ. ಸಾಬುದಾನ ನೆನೆ ಹಾಕಿ ಇಟ್ಟು ಎಲ್ಲ ಬಸ್ಸದು ಇಟ್ಕೊಂಡಿನಿ ನೋಡ್ರಿ. ಇನ್ನೂ ಸ್ವಲ್ಪ ನೆನೆ ಹಾಕ್ಕೊಂಡಿನಿ, ಯಾಕಂದ್ರೆ ನಾನು ಮೂರ ಜನರು ಅಂತ ಸ್ವಲ್ಪ ನೆನೆ ಇಟ್ಕೊಂಡಿದ್ದೆ. ಮತ್ತು ಧೀರಜನು ಬರ್ತೀನಿ ಅಂತಂದು ಹೇಳಿದೆ ಮಧ್ಯಾಹ್ನ. ಹೀಗಾಗಿ ನೆನೆಯಕ್ಕೆ ಸ್ವಲ್ಪ ಟೈಮ್ ತೊಗೋತಾವಲ್ರಿ, ಹೀಗಾಗಿ ಮತ್ತು ಈ ಕೆಳಗಡೆ ಪಾತ್ರೆಗೆ ಅದಾವಲ್ಲ, ಮತ್ತೆ ನೆನೆ ಹಾಕ್ಕೊಂಡಿನಿ. ಇಲ್ಲೇ ಒಂದು ಸ್ವಲ್ಪ ಗೆಣಸು ಮತ್ತು ಏನದು ಆಲೂಗಡ್ಡೆ ಕುದಿಯಕ್ಕೆ ಇಟ್ಕೊಂಡಿನಿ. ಶೇಂಗಾಕಾಳು ಎಲ್ಲ ಹುರಿದು ಇಷ್ಟು ಕ್ಲೀನ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ತೆಗಿಬೇಕು ಇವನ್ನ, ಯಾಕಂದ್ರೆ ಇದು ಏನದು ಸಾಬುದಾನ ಮಾಡ್ತೀವಲ್ಲ, ಅದಕ್ಕೂ ಶೇಂಗಾದ ಪುಡಿ ಬೇಕಾಕತಿ. ಮತ್ತು ಒಂದು ಸ್ವಲ್ಪ ಉಂಡಿನ ಶೇಂಗಾ ಉಂಡೆ ಮಾಡ್ತೀನಿ. ಶೇಂಗಾ ಉಂಡಿಗೆ ನಾನು ಹುರ್ಕೊಂಡು ಜಸ್ಟ್ ಬೆಲ್ಲ ಮಿಕ್ಸ್ ಮಾಡಿ, ತುಪ್ಪ ಮತ್ತು ಬೆಲ್ಲ ಮತ್ತು ಮಿಕ್ಸ್ ಮಾಡಿ ಅಷ್ಟೇ ಕಟ್ಕೋತೀನಿ. ಉಪವಾಸಕ್ಕೂ ಬರ್ತಾವೆ. ಸೊ ಹೀಗಾಗಿ ಅದನ್ನು ಮಾಡಬೇಕು ಒಂದು ಸ್ವಲ್ಪ ಅಂದ್ಕೊಂಡಿನಿ. ಈ ವರ್ಷ ಡಿಫ್ರೆಂಟ್ ಆಗೈತಿ ಅಂತ ಹೇಳಿದ್ನೆಲ್ಲ vlog, ಯಾಕಂತ ಹೇಳ್ತೀನಿ. ಒಂದೊಂದು ಸತಿ ತಲೆ ಸ್ನಾನ ಮಾಡ್ತಿರ್ತೀನಲ್ಲ, ಅವಾಗ ಕಿವ್ಯಾಗಿಂದು ಏ ಬಿಡು ಕೈ ಬಿಚ್ಚಿ ಹಾಕ್ಕೊಂಡಿರ್ತೀನಿ, ಬಿಚ್ಚಿ ತಲೆ ಸ್ನಾನ ಮಾಡಿರ್ತೀನಲ್ಲ ನಾನು. ಜಾಸ್ತಿ ಏನು ರೆಗ್ಯುಲರಾಗಿ ಈ ಥರ ಏನು ಚೇಂಜ್ ಮಾಡ್ತಾರಲ್ಲ ಹಂಗೇನು ಮಾಡ್ಕೊಂಡು ಹೋಗಂಗಿಲ್ಲ. ಜಸ್ಟ್ ಹಾಕ್ಕೊಂಡೆ ನೋಡಿರಿ. ಅಯ್ಯೋ ಮಿಕ್ಸಿ ಕಾಣಿಸ್ಬಿಡ. ಶೇಂಗಾ ಉಂಡಿಗೆಲ್ಲ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಶೇಂಗಾ ನಾನು ತೋರಿಸಿದ್ನಲ್ಲಿ ನಿಮ್ಗೆ ಆಗಲೇ, ಶೇಂಗಾ ಮತ್ತು ಬೆಲ್ಲ. ಬೇಕಂದ್ರೆ ನೀವು ಒಣ ಶುಂಠಿ ಪುಡಿ ಹಾಕ್ಕೋಬೋದು, ಉಪವಾಸಕ್ಕೆ ನಡಿತೈತಿ ಅಂದ್ರೆ. ಇಲ್ಲ ಅಂದ್ರೆ ಹಾಕ್ಕೊಳ್ಳೋಂಗಿಲ್ಲ. ಕೆಲವೊಬ್ಬರು ತುಪ್ಪನೂ ಸ್ಕಿಪ್ ಮಾಡ್ತಾರೆ, ಹಾಕ್ಕೊಳ್ಳೋಂಗಿಲ್ಲ. ನಿಮಗದು ಉಪವಾಸಕ್ಕೆ ನೀವು ಕಟ್ ಖಡಕ್ಕಾಗಿ ಉಪವಾಸ ಮಾಡಾಕತ್ತಿದ್ರಿ ಅಂದ್ರೆ ಏನದು ನಡಿತೈತಿ, ಏನೂ ಹಾಕ್ಕೊಳಕ್ಕೆ ಹಾಕ್ಕೊಳ್ಳಿಲ್ಲ ಅಂದ್ರೆ ನಡಿತೈತಿ. ಇವಾಗ ನಾನು ಇವತ್ತು ಉಪವಾಸ ಎಲ್ಲ ಹಿಂಗೆ ಹಾಕಿ ನಾನು ಶೇಂಗಾ ಬೆಲ್ಲ ಮತ್ತು ಅಷ್ಟು ಹಾಕ್ಕೊಳಕತ್ತೀನಿ. ನಾವು ಚೆಂದಾಗಿ ಎರಡು ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಬೇರೆ ಏನು ನಾವು ಪಾಕ ಮಾಡೋದು ಬೇಡ, ಏನು ಮಾಡೋದು ಬೇಡ, ಹಂಗೆ ನಮ್ಗೆ ಉಂಡೆ ಕಟ್ಬೋದು ನೋಡ್ರಿ. ಈಗ ನಾನು ಒಂದ್ಸತಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ಇದನ್ನು, ಯಾಕಂದರೆ ಸ್ವ ಸ್ವಲ್ಪ ಸ್ವ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ. ಈಗ ಉಂಡೆ ಕಟ್ತೀನಿ ನೋಡ್ರಿ. ಫಸ್ಟಿಗೆ ಒಂದು ಐದಷ್ಟು ದೇವರ ನೈವೇದ್ಯಕ್ಕೆ ಅಷ್ಟು ಮಾಡಿಕೊಂಡು ಫಸ್ಟು ಉಂಡೆ ಕಟ್ಕೋತೀನಿ. ಆಮೇಲೆ ಉಳ್ದದ್ದೆಲ್ಲ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಈಗ ಫಸ್ಟು ಇದು ಕಷ್ಟ ಮಾಡ್ಕೋತೀನಿ ನೋಡ್ರಿ. ನಮಗೆ ಸೈಜು ಎಷ್ಟು ದೊಡ್ಡದು ಬೇಕಾ ನೋಡಿಕೊಂಡು. ಆ್ಯಕ್ಚುಲಿ ನಾನು ಈಗ ಹೋದ ವರ್ಷ ಎರಡು ವರ್ಷದ ಹಿಂದಿಂದ ಎರಡು ವರ್ಷದಿಂದ ನಾನು ಈ ರೆಸಿಪಿ ಅಷ್ಟೇ ನಾನು ಶೇರ್ ಮಾಡ್ಕೊಳಕತ್ತಿದ್ದೆ. ಶೇಂಗಾದ ಉಂಡೆ, ಉಪವಾಸದ ಶೇಂಗಾದ ಉಂಡೆ ನಾವು ಹೆಂಗೆ ಮಾಡ್ತೀನಿ ಅನ್ನೋದನ್ನು ಒಂದು ಎರಡು ವರ್ಷ ನಾನು ಶೇರ್ ಮಾಡ್ಕೊಂಡಿನಿ. ಹೀಗಾಗಿ ಈ ವರ್ಷ ನಾನು ಏನು ಮಾಡಿದೆ, ಬೇಡ ಅಂತಂದು ಹೇಳಿ ಏನದು ವ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ನಿಮ್ಗೆ ಡೀಟೇಲಾಗಿ ರೆಸಿಪಿ ಬೇಕು ಅಂದ್ರೆ ಹೋದ ವರ್ಷದ ವ್ಲಾಗ ಚೆಕ್ ಮಾಡಬೇಕು. ಬೇಕಾದ್ರೆ ಲಿಂಕ್ ಎಲ್ಲ ಹಾಕಿರ್ತೀನಿ ನಾನು ಉಪವಾಸದ. ನಾನು ಸ್ವಲ್ಪ ಸಣ್ಣ ಸಣ್ಣವಾಗಿ ಕಟ್ಟಾಕತ್ತೀನಿ ರೀ, ಯಾಕಂದ್ರೆ ಇವು ಸಿದ್ದೋಗ ಸಣ್ಣ ಸಣ್ಣ ಅಂದ್ರೆ ಚಲೋ ಆಗ್ತಾವೆ ತಿನ್ನಕ್ಕೆ ಅಂತಂದು. ಈ ವರ್ಷದ ವ್ಲಾಗು ಸ್ವಲ್ಪ ಡಿಫ್ರೆಂಟಾಗಿ ಯಾಕೈತಿ ಅಂತ ಅದನ್ನು ಶೇರ್ ಮಾಡಿ ಅದನ್ನೂ ಶೇರ್ ಮಾಡ್ಕೋತೀನಿ. ಸ್ವಲ್ಪ ಅರ್ಜೆಂಟ್ನಾಗ ಅದೀನಿ ಅಂತಂದು ಹೇಳಿ ನಾನು ಸ್ವಲ್ಪ ಈಗ ಇದು ಏನೇನು ತಯಾರಿ ಮಾಡ್ಕೊಳಕತ್ತೀನಿ ಅನ್ನೋದನ್ನ ಅಷ್ಟೇ ಮಾತಾಡ್ಕೋತ ನಾನು ಈಗ ಇದನ್ನು ಮಾಡಕತ್ತೀನಿ ನೋಡಿರಿ. ನೈವೇದ್ಯಕ್ಕಂತ ತಾಟ್ ರೆಡಿ ಮಾಡ್ಕೊಂಡು ನೋಡಿರಿ. ಸ್ವಲ್ಪ ಗೆಣಸು, ಬೆಲ್ಲ ಮತ್ತು ಒಂದು ಐದು ಉಂಡೆ ಸಾಬುದಾನ ಇಲ್ಲಿ ಮಾಡ್ಕೊಂಡೀನಿ. ಇನ್ನು ಈ ಕಡೆಗೆ ಹಣ್ಣಿನ ಪ್ಲೇಟ್ ಒಂದು ರೆಡಿ ಮಾಡ್ಕೊಂಡೀನಿ. ನೈವೇದ್ಯ ಮಾಡಿಕೊಂಡು ಬರ್ತೀನಿ. ಈಗ ಕಲ್ಲಂಗಡಿ ಹಣ್ಣು ಅಂದ್ಬಿಟ್ಟು ಎಲ್ಲ ಇಟ್ಟೀನಿ ನೋಡಿರಿ. ಕಲ್ಲಂಗಡಿ ಹಣ್ಣು ಒಂದು ಇಟ್ಕೋಬೇಕು.
ಕಲ್ಲಂಗಡಿ ಹಣ್ಣು ಸಣ್ಣದೊಂದು ತುಂಡು ಇಟ್ಕೊಂಡು ನೋಡ್ರಿ, ಯಾಕಂದ್ರೆ ಆಮೇಲೆ ಹೆಚ್ಚಿದ್ರೆ ಆತು ಅಂತಂದು ಹೇಳಿ ಧೀರಜನು ಬರಾಕತ್ತಾನಲ್ಲ, ಹಿಂಗಾಗಿ ಹ್ಞೂ ತೊಗೊಂಡು ಬರ್ಪಸಿದ್ದು. ಮತ್ತು ನೈವೇದ್ಯ ಮುಗೀತು ನೋಡ್ರಿ. ಸ್ವಲ್ಪ ಲಘು ಎದ್ರೆ ಈ ರೀತಿ ಎಲ್ಲ ಕೆಲಸ ಆಗ್ಬಿಡ್ತಾವೆ, ಏನೋ ಹಬ್ಬ ಇದ್ರು ಏನೋ ಇದ್ರು. ಮತ್ತು ಈಗ ಸಿದ್ದು ಖರೆ ಹೇಳ್ಬೇಕಂದ್ರೆ ಹೊಟ್ಟೆನೂ ಹಸಿವಾಗೈತೆ ನೋಡ್ರಿ, ಬಾಳೆಹಣ್ಣು ತಿನ್ನಕತ್ತಾನ. ಉಪವಾಸ ಮಾಡ್ತೀನಿ ಅಂತ ಹೇಳ್ಯಾನ, ನೋಡೋಣ ಅವನಿಗೆ ಎಲ್ಲಿ ತನಕ ಆಗ್ತಲ್ಲ ತನಕ ಉಪವಾಸ ಮಾಡಿ, ಇಲ್ಲಾಂದ್ರೆ ಏನಾರ ಮಾಡಿಕೊಟ್ರ ಆತು ಅಂತಂದು ಬಿಟ್ಟೀನಿ ನಾನು. ಯಾಕಂದ್ರೆ ಮಕ್ಕಳಿಗೆ ನಾವು ತಿಳಿಸಿ ಹೇಳಿದ್ರೆ ಈ ಹಬ್ಬಕ್ಕೆ ಹಿಂಗೆ ಮಾಡ್ತಾರೆ, ಈ ಇಷ್ಟು ಇಷ್ಟೆಲ್ಲ ಮಾಡಿ ಹಬ್ಬ ಮಾಡ್ತೀವಿ, ಈ ರೀತಿ ಎಲ್ಲ ತಿನ್ಬೋದು ಅಂತ ಹೇಳಿದ್ರೆ ಗೊತ್ತಾಗತ್ತಲ್ಲ ಮಕ್ಕಳಿಗೆ. ಅವನಿಗೆ ಹೇಳೀನಿ ಸ್ವೀಟ್ ಪೊಟ್ಯಾಟೊ ಅಂತ ಕೇಳಿದವ. ಆ್ಯಕ್ಚುಲಿ ನಾನು ನಿಮ್ಗೆ ಸ್ವಲ್ಪ ಅವಸರದಾಗ ಇದ್ನೆಲ್ಲ ಏನು ಮಾಡಾಕತ್ತೀನಿ ಅಂತಷ್ಟೇ ಶೇರ್ ಮಾಡ್ಕೊಂಡಿದ್ದೆ. ಸ್ವೀಟ್ ಪಟೋಟ ಪೊಟ್ಯಾಟೊ ಸಾರಿ ಪೊಟೋಟ ಪೊಟ್ಯಾಟೊ ಅವು ನೋಡಿದ್ದ ಅವನು ಬುಕ್ನ್ಯಾಗ ಓದಿದ್ದ, ಬಟ್ ತಿಂದಿಲ್ಲ ರೀ ಅವನು ಇನ್ನೂ ತನಕ ಒಟ್ಟ ತಿನ್ನಂಗಿಲ್ಲ. ಬಟ್ ಸೈನ್ಸ್ ಒಳಗೆಲ್ಲ ಬಂದಿದ್ದಲ್ಲ ಸ್ವೀಟ್ ಪೊಟ್ಯಾಟೊ ಅಂದ್ರೆ ಹೆಂಗಿರುತ್ತೆ, ಏನೇನು ಸಿಗ್ತೈತೆ ಅದು, ಅದರಿಂದ ವಿಟಮಿನು ಏನೇನು ಇರ್ತೈತಲ್ಲ ಎಲ್ಲ ಮಕ್ಕಳಿಗಂತೂ ಗೊತ್ತಾಗ್ತಾವಲ್ರಿ. ಓ ಮಮ್ಮ ಸ್ವೀಟ್ ಪೊಟ್ಯಾಟೊ ತೊಗೊಂಬಂದೇನೋ ಅಂತಂದು ಕೇಳಿದ ಅವನು. ಸೊ ಇವತ್ತು ಅವನಿಗೆ ಬೆಲ್ಲ ಮತ್ತು ಸ್ವೀಟ್ ಪೊಟ್ಯಾಟೊ ಕೆಲಸ ಹಾಕಿ ಕೊಡಬೇಕು ಅಂತ ಅನ್ಕೊಂಡಿನ್ರಿ. ಇಲ್ಲ ತಿನ್ಬೇಕು ಒಟ್ಟನ ಒಟ್ಟ ಅಂಥವೇನು ತಿನ್ನಂಗಿಲ್ಲ, ಬರೀ ಕಿಚಡಿ ಒಂದ ಬಗರು, ಆಮೇಲೆ ಶೇಂಗಾದ ಉಪವಾಸಕ್ಕೆ ಶೇಂಗಾ ಸಾರು ಮತ್ತು ಬಗರ್ ಮಾಡ್ತಾರೆ. ಅದನ್ನು ನಾನು ಭಾಳಷ್ಟು ಸತಿ ನನ್ನ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡು ನವರ ನವರಾತ್ರಿ ಉಪವಾಸ ಇದ್ದಾಗ ಮತ್ತು ಈ ರೀತಿ ಇದ್ದಾಗ. ಇನ್ನೊಂದು ವಿಶೇಷ ಅಂತ ಐತಿ ಅಂತ ಹೇಳಿದ್ದೆ ನಾನು. ಆ್ಯಕ್ಚುಲಿ ಶೇಂಗಾದ ಉಂಡಿನ ಹಿಂದಿನ ದಿನ ಮಾಡಿ ಇಟ್ಕೋತಿದ್ದೆ ಪ್ರತಿ ವರ್ಷ. ಅದನ್ನೊಂದು ರೆಸಿಪಿ ಬ್ಲಾಗನ್ನು ನಾನು ಉಪವಾಸದ ಶೇಂಗಾದ ಉಂಡಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದು ಶೇರ್ ಮಾಡ್ಕೊಂಡು ಬಂದೀನಿ ಒಂದು ಎರಡು ವರ್ಷದಿಂದ, ಹಾಕಿನೂ ಹಾಕಿನಿ ರೆಸಿಪಿ ಅಂತಂದು ಹೇಳಿಬಿಟ್ಟು. ಈ ವರ್ಷ ಏನು ಅಂತಂದ್ರೆ ನಾವು ಸ್ವಲ್ಪ ಉಂಡೆ ಮಾಡಕತ್ತಿದ್ದೆ. ಸ್ವಲ್ಪ ಉಂಡೆ ಯಾಕೆ ಮಾಡಕತ್ತಿದ್ದೆ ಅಂತಂದ್ರೆ, ಕೆಳಗಡೆ ನಾವು ನನ್ನ ರೆಗ್ಯುಲರ್ ವ್ಯೂವರ್ ಇದ್ದರೆ ನಿಮಗೆ ಗೊತ್ತಿರುತ್ತೆ, ಕೆಳಗಡೆ ನಾವು ಪ್ರತಿ ವರ್ಷ ಉಪವಾಸದ ಡಬ್ಬ ಪಾರ್ಟಿ ಮಾಡ್ತೀವಿ. ಮನೆಗೆಲ್ಲ ಪೂಜೆ ಆದಮೇಲೆ ನಾವು ಉಪವಾಸಕ್ಕೆ ಏನು ಮಾಡಿರ್ತೀವಲ್ಲ ಅದನ್ನೆಲ್ಲ ತೊಗೊಂಡು ಹೋಗಿ ನಾವು ಕೆಳಗಡೆ ತಿಂದು ಹೆಣ್ಮಕ್ಳೆಲ್ಲ ಉಪವಾಸದ್ದು ಸ್ವಲ್ಪ ಟೈಮ್ ಪಾಸ್ ಅಂತಾರಲ್ಲ, ಸಾಯಂಕಾಲ ಮಧ್ಯಾಹ್ನ ಟೈಮ್ ಹೋಗೋದು, ಉಪವಾಸದ ಟೈಮ್ ಪಾಸ್ ಮಾಡೋದು ಭಾಳ ಕಷ್ಟ ಆಕತ್ತೆ. ಆಮೇಲೆ ಹೊಟ್ಟೆನೂ ಭಾಳ ಹಸಿವು. ಏ ಸೌಂಡ್ ಕಡಿಮೆ ಇಡತ್ತೀರ, ಕಾಪಿರೈಟ್ ಬರುತ್ತೆ ಅಪ್ಪಾಜಿ. ಇದು ಒಂದು ಈಗ ಟಿ ವಿ ಹಚ್ಚಿ ಮನ್ಯಾಗಿದೆ ಅಂದ್ರೆ ಹಿಂಗೆ ಮಾಡ್ತಾನೆ ನೋಡ್ರಿ. ಸೊ ಅದನ್ನೆಲ್ಲ ತಿಂದು ಉಪವಾಸದ್ದೆಲ್ಲ ಮಾಡಿ ಸ್ವಲ್ಪ ಟೈಮ್ ಪಾಸ್ ಮಾಡಿ ಹೆಣ್ಮಕ್ಳೆಲ್ಲ ಭಜನೆ, ಹಾಡು, ಗೇಮ್ಸು ಈ ರೀತಿ ಎಲ್ಲ ಮಾಡಿ ಬರ್ತೀವಿ. ನಾನು ಎರಡು ವರ್ಷದಿಂದ ನಾನು ಅದನ್ನ ಶೇರ್ ಮಾಡ್ಕೊತ ಬಂದೀನಿ. ಈ ವರ್ಷ ಅದನ್ನು ಮಾಡಲಿಲ್ಲ ರೀ. ಯಾಕೆ ಅಂತಂದ್ರೆ ಈಗ ಹುಡುಗರು ಎಕ್ಸಾಮ್ ಒಂದು ಬಂದವು, ಟ್ವೆಲ್ತ್ ಮತ್ತು ಟೆಂತ್ ಟ್ವೆಲ್ತ್ ಮತ್ತು ಬಾಕಿ ಸಣ್ಣ ಸ್ಕೂಲಿನೆಲ್ಲ ಎಕ್ಸಾಮು ಜೋರಂದ್ರೆ ಜೋರು ನಡೆದಾವು ಮಕ್ಕಳಿಗೆ. ಮತ್ತು ಕೆಲವೊಬ್ಬರು ಹೊರಗಡೆ ಹೋಗ್ಯಾರ ಹೆಣ್ಮಕ್ಳು, ಕೆಲವೊಬ್ಬರು ಬ್ಯುಸಿ ಅದಾರ. ಹೀಗಾಗಿ ಕ್ಯಾನ್ಸಲ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೂ ನಿನ್ನೆ ಮೊನ್ನೆ ಎಲ್ಲ ಕಾರ್ಯಕ್ರಮಗಳು ಅಲ್ಲೇ ವುಮೆನ್ಸ್ ಡೇ ಎಲ್ಲ ಪ್ರೋಗ್ರಾಮ್ ಅದೆಲ್ಲ ಮಾಡಿ ಬಂದಿದ್ವಿಲ್ಲ, ಸ್ವಲ್ಪ ಟಯರ್ಡ್ ಆದಂಗೆ ಆಗ್ತದಲ್ರಿ. ದಿನ ಫಂಕ್ಷನ್ಗಳಿದ್ರೆ ಸ್ವಲ್ಪ ಮನ್ಯಾಗಿಂದು ರೂಟೀನ್ ಎಲ್ಲ ಹಿಂದೆ ಮುಂದೆ ಆಗಿಬಿಡ್ತಾವೆ, ಆಮೇಲೆ ಇದು ಆಗ್ಬಿಡುತ್ತಲ್ಲ. ಹೀಗಾಗಿ ನನಗೂ ಯಾಕೆ ಅಷ್ಟು ಎರಡು ವರ್ಷದಿಂದ ಮಾಡೇವಲ್ಲ, ಎರಡು ಮೂರು ವರ್ಷ ಮೊದಲಿಂದ ಮಾಡ್ಕೊತಾ ಬಂದೀವಿ. ಮೂರು ನಾಲ್ಕು ನಾನು ಶೇರ್ ಮಾಡ್ಕೊಳಕತ್ತಿದ್ದು ಎರಡು ವರ್ಷದಿಂದ, ಅದಕ್ಕಿಂತ ಮೊದಲಿಂದನೇ ಮಾಡ್ಕೊಳಕ್ಕೆ ಬರಕತ್ತೀವಿ ನಾವು. ಸೊ ಹೀಗಾಗಿ ಮತ್ತೆ ಎಲ್ಲರೂ ಈ ವರ್ಷ ಬೇಡ ಬಿಡು, ಬಹಳ ಜನ ಒಂದು ಇರಲಿಲ್ಲ. ಸೊ ಹೀಗಾಗಿ ಈಗ ಬೋರ್ಡ್ ಎಕ್ಸಾಮ್ ಅಂದ್ರೆ ಸ್ವಲ್ಪ ಮಕ್ಳಿಗೆ ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತಲ್ರಿ. ಹೀಗಾಗಿ ಮತ್ತು ಇವು ಸಣ್ಣ ಸಣ್ಣ ಹುಡುಗರು ಈ ರೀತಿ ಸಿದ್ದು ಅಂತ ಹುಡುಗರೆಲ್ಲ ಸೆವೆಂತ್ದು ಸಿಕ್ಸ್ತು ಎಲ್ಲ ಫಿಫ್ತ್ ಎಲ್ಲ ಎಕ್ಸಾಮ್ ನಡೆಯಕತ್ಬಿಟ್ಟಾವಿಲ್ಲಿ. ಹೀಗಾಗಿ ಹೆಣ್ಮಕ್ಳು ಸ್ವಲ್ಪ ನಿನ್ನೆ ಅದು ಇದು ಫಂಕ್ಷನ್ ಮತ್ತು ಬೇರೆ ಬೇರೆ ಈಗ ವುಮೆನ್ಸ್ ಡೇ ಒಂದು ಎಂಟನೇ ತಾರೀಕಿಗೆ ಬಂದಿದ್ದರಿಂದ ಹಿಂದೆ ಮತ್ತು ನಾಳೆ ಹಿಂಗೆಲ್ಲ ಏನೋ ಪ್ರೋಗ್ರಾಮ್ ಇರ್ತಾವಲ್ರಿ. ಪರ್ಸ್ನಲ್ ಆಗಿ ಒಂಥರ ಬೇಡ ಅನ್ನೋ ವಿಚಾರನ ಬಂತು ಗ್ರೂಪ್ನ್ಯಾಗ, ಲೇಡೀಸ್ ಗ್ರೂಪ್ನ್ಯಾಗ, ಈ ವರ್ಷ ಬೇಡ ಬಿಡು ಅಂತ ನಿಮ್ಮ ನಿಮ್ಮ ಮನ್ಯಾಗ ಮಾಡ್ಕೊಳ್ರಿ ಅಂತ. ಸೊ ಹೀಗಾಗಿ ನಾವು ಸ್ವಲ್ಪ ಇವತ್ತು ರಿಲ್ಯಾಕ್ಸ್ ಅನಿಸ್ತು ನಮಗೂ. ಇಲ್ಲ ಅಂದ್ರೆ ಮತ್ತು ನಿನ್ನೆ ಅಷ್ಟು ಟಯರ್ಡಾಗಿ ಬಂದರೂ ನಾವೆಲ್ಲ ಮತ್ತು ಉಂಡಿ ಕಟ್ಟಿ ಮತ್ತು ರೆಸಿಪಿ ವ್ಲಾಗ್ನ ಶೇರ್ ಮಾಡ್ಕೋತಿದ್ದೆ. ಸೊ ಹೀಗಾಗಿ ಮನೆ ಪೂರ್ತಿ ಕಷ್ಟ ಮಾಡೋದು ಅಂತಂದು ಹೇಳಿ ಒಂದು ಸ್ವಲ್ಪ ಜಾಸ್ತಿ ಮಾಡಾಕತ್ತೀನಿ ಅಷ್ಟೇ, ಧೀರಜನು ಬರ್ತಾನ ಅಂತಂದು ಹೇಳಿ ಅಷ್ಟೇ. ಮತ್ತು ಹೀಗಾಗಿ ನಾನು ಬ್ಲಾಗ್ನಾಗ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ. ಉಪವಾಸಕ್ಕೆ ಬೇಡ ಅಂದ್ರೆ ನೀವು ತುಪ್ಪ ಮತ್ತು ಇದು ಏನಾದರೂ ಹಾಕ್ಕೋಬೋದು, ಪಾಕ, ಆಮೇಲೆ ಏಲಕ್ಕಿ ಶುಂಠಿ ಎಲ್ಲ ಹಾಕೋತಾರಲ್ಲ ಅದನ್ನೆಲ್ಲ ಹಾಕ್ಕೋಬೋದು. ಜಸ್ಟ್ ನಾನು ಮಾತ್ರ ಏನದು ಶೇಂಗಾ ಮತ್ತು ಬೆಲ್ಲ ನೈವೇದ್ಯ ಮಾಡ್ತೀನಿ. ತುಪ್ಪ ಹಚ್ಕೊಂಡು ಸ್ವಲ್ಪ ಈಗ ಕಟ್ತೀನಿ, ನಡೀತೈತಿ. ಕೆಲವೊಬ್ರು ಈ ಸಾಬುದಾನಕ್ಕೆ ಹೆಂಗೆ ಮಾಡ್ತಾರೆ, ಕರಿಬೇವು ಕೊತ್ತಂಬರಿ ಏನೂ ಹಾಕಂಗಿಲ್ಲ, ಜೀರಿಗೆ ಒಗ್ಗರಣೆ ಕೊಟ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ ಉದುರಿಸಿ ಹಸಿಮೆಣಸಿನ್ಕಾಯಿ ಜೀರಿಗೆ ಪೇಸ್ಟ್, ಬೆಳ್ಳುಳ್ಳಿನೇ ಹಾಕಂಗಿಲ್ಲ, ಮತ್ತು ಅದನ್ನ ಹಾಕ್ಕೊಂಡು ಶೇಂಗಾ ಪೌಡ್ರ್ ಹಾಕ್ಕೊಂಡು ತಿಂತಾರೆ. ಕೆಲವೊಂದು ಕೆಲವೊಂದು ಥರ ಮಾಡ್ತಾರೆ ಇಲ್ಲೇ ಉಪವಾಸಕ್ಕೆ, ಅವ್ರವ್ರ ಮನೆಗೆ ಹೆಂಗೆ ಹೆಂಗೆಲ್ಲ ಹಂಗಂಗೆ. ನಾವು ತೀರಾ ಕರಿಬೇವು ತಿನ್ನಂಗಿಲ್ಲ, ಕೊತ್ತಂಬರಿ ತಿನ್ನಂಗಿಲ್ಲ ಅಂತ ಆ ರೀತಿ ಏನು ಉಪವಾಸ ಮಾಡಂಗಿಲ್ಲ. ಕರಿಬೇವು ಅಂತೂ ಹಾಕ್ತೀನಿ ನಾನು, ಮತ್ತು ಜೀರಿಗೆ ಮತ್ತು ಕರಿಬೇವು ಅಂತೂ ಒಗ್ಗರಣೆಗೆ ಹಾಕಿ ಹಾಕ್ತೀನಿ, ಮತ್ತು ಕೊತ್ತಂಬರಿನೂ ಹಾಕ್ತೀನಿ, ಹಂಗೆ ಅಷ್ಟು ಹಾಕ್ತೀನಿ ನಾನು. ಮತ್ತು ಉಳ್ಕಿದ್ದೆಲ್ಲ ಫ್ರೂಟ್ಸ್ ಅಂತೂ ಇಷ್ಟೆಲ್ಲ ತಂದು ಇಟ್ಕೊಂಡೀನಿ. ಸೊ ಈ ಡಿಫ್ರೆಂಟ್ ಅಂದೆಲ್ಲ ಇವತ್ತು ಈ ಸತಿ ನಮ್ಮ ಮನೆ ಒಳಗೆ ನಾವು ಶಿವರಾತ್ರಿನ ಯಾವ ರೀತಿ ಮಾಡೀನಿ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ. ಇಲ್ಲಾಂದ್ರೆ ಏನಾಗಿದೆ, ವ್ಲಾಗ್ ಸ್ಟಾರ್ಟ್ ಮಾಡ್ದಕ್ಕೆ ಕೆಳಗಿಂದೆಲ್ಲ ನಾನು ಭಾಳ ಸತಿ ಶೇರ್ ಮಾಡ್ಕೊಂಡಿದ್ದೆ. ಹೀಗಾಗಿ ಈ ವರ್ಷ ಈ ರೀತಿ ನಡೆದದ್ದು ನೋಡ್ರಿ. ಇನ್ನು ಎಲ್ಲರೂ ನಾವು ಫಸ್ಟ್ ನಾಷ್ಟ ಮಾಡ್ತೀವಿ. ಸಿದ್ದುಗೂ ಈಗ ಸಾಬುದಾನ ಸಾಬುದಾನ ಅಂತೂ ತಿಂತಾರೆ, ಉಳ್ಕಿದ್ದೇನು ತಿನ್ನಕ್ಕೋಲ್ಲ. ನೋಡೋಣ ಸಂಜೆ ಮುಂದೆ ಬಗರ್ ಏನಾದರೂ ಮಾಡಿದ್ರೆ. ಮತ್ತು vlog ದೊಡ್ಡದಾತಂದ್ರೆ ಹಾಂ ಬರಿದ ಬಗರ್ ಹ್ಞೂ ಬಗರ್ ಅಂದ್ರೆ ಬರ್ಗರ್ ಅಲ್ಲ, ಬಗರ್ ಅದು ಉಪವಾಸದ ಅಕ್ಕಿ ಬೇರೆ ಇರುತ್ತೆ ಅದು.
ಬಗರ್ ಬಗ್ ಬಗರ್ ಅಂದ್ರೆ ಅದೇ.
ಸೊ vlog ದೊಡ್ಡದಾತು ಅಂದ್ರೆ ಮತ್ತು ನಾನು ಒಂದು ಸ್ವಲ್ಪ ಕಂಟಿನ್ಯೂ ನಾಳೆ ಇಟ್ಕೋತೀನಿ. vlog ಸಣ್ಣದಾತಂದ್ರೆ ಮತ್ತು ಯಾಕಂದರೆ ನಾನು ಭಾಳ ದೊಡ್ಡ vlog ಹಾಕಕ್ಕೆ ಹೋಗಂಗಿಲ್ಲ, ನಿಮಗೂ ಬೋರ್ ಅನಿಸ್ತತಿ. ಹೀಗಾಗಿ ಇಷ್ಟು ನಡೆದೈತೆ ನೋಡ್ರಿ. ಈಗ ನಾಷ್ಟ ಮಾಡ್ತೀವಿ. ನಾಷ್ಟ ಮಾಡಿದ ಮೇಲೆ ಮತ್ತೆ ವ್ಲಾಗನ್ನ ಕಂಟಿನ್ಯೂ ಮಾಡ್ತೀವಿ.
ನಾಷ್ಟ ಮಾಡಕತ್ತೀವಿ ನೋಡ್ರಿ ಸಿದ್ದು ಮತ್ತು ನಾನು. ಸಿದ್ದುನ ಮುಗೀತು ಮತ್ತು ಸಿದ್ದು ಅವ್ರ ಪಪ್ಪಂದು ಮುಗೀತು. ಇವು ಸಾಬುದಾನ ಏನದಾವಲ್ಲ, ಸ್ವಲ್ಪ ಖಾರ ಖಾರ ಇದ್ರೂ ಚಲೋ ಅನಿಸ್ತೈತಿ. ನಿಂಬೆಹಣ್ಣು ನಿಂಬೆಹಣ್ಣು ಮತ್ತು ಶೇಂಗಾದ್ದು ಉಂಡೆ ಕಟ್ಟಕತ್ತೀವಿ ನೋಡ್ರಿ. ಇಷ್ಟು ಉಳ್ಕೊಂಡಿದ್ವು. ಇನ್ನು ಮಧ್ಯಾಹ್ನಕ್ಕೆ ಸಂಜೆಗೆ ಯಾರ್ಯಾರು ಬೇಕು ಅವರು ತಿನ್ನಲಿ ಅಂತಂದು ಹೇಳಿ ಇವಾಗ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಕಟ್ಕೊತೀನಿ. ಚಲೋ ರಿವಿಷನ್ ತೊಗೊಳ್ಳೆ ತೊಗೊಂಬ.
ತಗೊಳ್ಳೋ ಮತ್ತೆ ಏನು ಸ್ವಲ್ಪ ಸ್ವಲ್ಪ.
ಸಿದ್ದುಂದು ಹಿಂದಿ ಪೇಪರ್ ಐತ್ರಿ ನಾಳೆ, ಹಿಂಗಾಗಿ ರಿವಿಷನ್ ನಡ್ದದ. ಏನಾಗಲ್ಲ, ಉಂಡೆ ಕಟ್ಟೋದು ಆಗಬೇಕು, ನಮ್ಮದು ರಿವಿಷನು ಆಗ್ಬೇಕು ನೋಡ್ರಿ. ಹಿಂಗೆ ಸಿದ್ದುಗ ಹಂಗೆ ಸ್ವಲ್ಪ ಹಿಂದಿ ರಿವಿಷನ್ ಮಾಡ್ಸಕತ್ತಿದ್ದೆ ರೀ. ರಿವಿಷನ್ ಮಾಡಿಸ್ಕೊತ ಉಂಡೆ ಕಟ್ಟಿದ್ರೆ ಆತು ಅಂತ ಕಟ್ಟಾಕತ್ತಿದ್ದೆ. ಒಂದು ಸ್ವಲ್ಪ ಜಾಸ್ತಿ ಕಟ್ಟಾಕತ್ತೀನಿ, ಯಾಕಂದ್ರೆ ಭಾಳ ದಿನ ಆಗಿತ್ತು ಶೇಂಗಾದ ಉಂಡೆ ಕಟ್ಟಿದ್ದಿಲ್ಲ. ಮತ್ತು ಈ ಥರ ಅಂತೂ ನಾನು ವರ್ಷಕ್ಕೊಮ್ಮೆ ಕಟ್ತೀನಿ. ಇನ್ನು ಪಂಚಮ್ಯಾಗ ಸ್ವಲ್ಪ ಪಾಕ ಅದು ತೊಗೊಂಡು ಕಟ್ತೀವಲ್ಲ ರೀ, ಅದು ಬೇರೆ ಥರ ಕಟ್ಕೊಂಡಿರ್ತೀನಿ. ಇನ್ನು ಉಪವಾಸದ ಈ ಥರ ಕಟ್ಕೊಳ್ಳೋದು ವರ್ಷಕ್ಕೊಮ್ಮೆ ಕಟ್ತೀನಿ. ಮತ್ತು ಯಾವಾಗಾದ್ರೆ ಬೇಕಂದ್ರೆ ನಡುವೆ ಕಟ್ಕೊಂಡಿರ್ತೀನಿ ಉಪವಾಸ ಬೇಕಂದಾಗ. ಸೊ ಈ ಸಿದ್ಧಿರಾಜನು ಬಂದಿದ್ನಲ್ಲ ರೀ, ಹಿಂಗಾಗಿ ಒಯ್ತನ್ನ ಅಂದ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ಮಾಡೀನಿ. ಇಲ್ಲ ಅಂದ್ರೆ ಮನ್ಯಾಗ ಒಂದು ಎರಡು ದಿನ ಇರ್ತಾನಲ್ಲ ರೀ ಅವನು, ಶನಿವಾರ ಮತ್ತು ಐತವಾರನೂ ಸಾಯಂಕಾಲ ಹೋಗ್ತಾನೆ, ಇಲ್ಲ ಸೋಮವಾರ ಬೆಳಗ್ಗೆನೂ ಹೋಗ್ತಾನಲ್ಲ. ಹೀಗಾಗಿ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರಾತು ಅಂತ ಮಾಡಾಕತ್ತಿದ್ದೆ. ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸ್ಕೊಂಡು ತಿಂಡಿ ತಿಂದಮೇಲೆ ಒಂದು ಸ್ವಲ್ಪ ಕಟ್ಟಿ ಇಟ್ಕೊಂಡ್ರಾತು ಅಂತ ಕಟ್ಟಿ ಇಟ್ಕೊಳಕತ್ತೀನಿ ನೋಡಿರಿ. ಇವು ಒಂದು ಎಂಟು ದಿನ ಇಟ್ಟರು ಏನೂ ಆಗಂಗಿಲ್ಲ ರೀ. ಸ್ಪೆಷಲಾಗಿ ನಾನು ಕ್ವಾಂಟಿಟಿ ಎಷ್ಟು ಹಾಕಬೇಕು, ಏನು ಇಂಗ್ರೀಡಿಯೆಂಟ್ಸು, ಏನು ಎತ್ತ ಎಲ್ಲನೂ ನಾನು ಹೋದ ವರ್ಷದ ರೆಸಿಪಿ ವ್ಲಾಗ್ ರೆಸಿಪಿನ ಶೇರ್ ಮಾಡ್ಕೊಂಡೀನಿ. ಸೊ ಈ ವರ್ಷ ಸ್ವಲ್ಪ ವ್ಲಾಗ್ನಾಗ ಅಷ್ಟೇ ಆ್ಯಡ್ ಮಾಡೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ ಖರೆ ಹೇಳ್ಬೇಕಂದ್ರೆ ಉಪವಾಸದ ಉಂಡೆ. ನೀವು ಒಂದು ಸತಿ ಮತ್ತೆ ಟ್ರೈ ಮಾಡಿರಿ. ಇನ್ನು ಮತ್ತೆ ಸಾಯಂಕಾಲ ಏನು ಸ್ವಲ್ಪ ಜಾಸ್ತಿ ಏನು ವ್ಲಾಗ್ ಇಲ್ಲ ಅಂತ ಅಂದ್ಕೊಂಡಿನಿ. ಹೀಗಾಗಿ ಮತ್ತು ಈ ವ್ಲಾಗ್ ಇಲ್ಲೇ ಎಂಡ್ ಮಾಡಿದ್ರಾತಂತ ಹೇಳಿ ನಾನು ವಾಯ್ಸ್ ಕೊಡಾಕತ್ತೀನಿ ನೋಡಿರಿ. ಯಾಕಂದ್ರೆ ನಮ್ಮ ಸಿದ್ದು ಈ ಕೈ ಬಿಟ್ಬಿಟ್ರೆ ಮತ್ತೆ ಕೆಳಗಡೆ ಆಟ ಆಡೋಕೆ ಹೋಗ್ಬಿಡ್ತಾನೆ ಅವನು. ಹೀಗಾಗಿ ಒಂದು ಸತಿ ರಿವಿಷನ್ ಮಾಡಿಸ್ಕೊಂಡು ಮತ್ತೆ ಸಾಯಂಕಾಲದ ರೂಟೀನ್ ಚಾಲು ಮಾಡಿದ್ರಾತು ಅಂತಂದು ಹೇಳಿ ಕುತ್ಕೊಂಡಿನಿ. ಮತ್ತು ಇಲ್ಲಿಗೆ ಈ ವ್ಲಾಗನ್ನು ಎಂಡ್ ಮಾಡಿಬಿಡ್ತೀನಿ ರೀ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಈ ಉಪವಾಸದ ಉಂಡೆ ಯಾವಾಗಾದ್ರೂ ನೀವು ಉಪವಾಸದಾಗ ಖಂಡಿತ ಒಂದು ಸತಿ ಟ್ರೈ ಮಾಡಿರಿ. ಟ್ರೈ ಮಾಡಿದ ಮೇಲೆ ನನಗೆ ಹೆಂಗೆ ಬಂದಾವು ನಿಮ್ಮ ಉಂಡೆ ಅನ್ನೋದು ಕಮೆಂಟ್ ಸೆಕ್ಷನ್ನಾಗ ತಿಳಿಸೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.